ಎಳೆ ಹುರುಳಿಕಾಯನ್ನು ಇಡೀಯಾಗಿ ಹಾಕಿ ಕ್ರಂಚಿಯಾಗಿರೋ ಸ್ಟಿರ್ ಫ್ರೈ ಮಾಡೋದು ತುಂಬ ಸುಲಭ. ಇದಕ್ಕೆ ಬೇಕಾಗಿರೋದು Haricot beans ಅಂತಾರಲ್ಲ, ಎಳೆ ಹುರುಳಿಕಾಯಿ. ಇದರಲ್ಲಿ ನಾರು ತುಂಬ ಕಡಿಮೆ ಇರುತ್ತೆ ಅಥವಾ ಇರೋದೇ ಇಲ್ಲ. ಆ ಥರದ ಹುರುಳಿಕಾಯಿ ಮತ್ತು ಬೆಳ್ಳುಳ್ಳಿ ಉಪಯೋಗಿಸೋರು ಬೆಳ್ಳುಳ್ಳಿ, ಇಲ್ಲಾಂದರೆ ಇಂಗನ್ನು ಕೂಡ ಹಾಕ್ಕೊಳ್ಬೋದು. ಅದನ್ನು ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿರಬೇಕು. ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ ಮತ್ತು ತುಂಡು ಮಾಡಿಟ್ಕೊಂಡ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಇದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರ್ಕೊಂಡು ಇದಕ್ಕೆ ಮೆಣಸಿನಕಾಯಿಯ ಚೂರುಗಳನ್ನು ಹಾಕ್ಕೊಬೇಕು. ಒಣಮೆಣಸಿನ ಚೂರುಗಳು ಸ್ವಲ್ಪನೇ ಸ್ವಲ್ಪ ಸಾಕು, ಇದು ತುಂಬ ಖಾರ ಇರೋದಿಲ್ಲ. ಇದಕ್ಕೆ ಹುರುಳಿಕಾಯಿಯನ್ನು ಹಾಕಿ ತಕ್ಷಣವೇ ಸ್ಟೌವ್ನ ಬೆಂಕಿಯನ್ನು ಕಡಿಮೆಗೆ ಮಾಡ್ಕೊಬೇಕು. ಸಿಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಗ್ಚ್ಕೊಬೇಕು. ಮೇಲಿನಿಂದ ಸ್ವಲ್ಪನೇ ಸ್ವಲ್ಪ ಒಂದು 3-4 ಚಿಟಿಕೆಯಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಂಡು ಮುಚ್ಚಿಟ್ಟು ಸಣ್ಣ ಉರಿಯಲ್ಲೇ 5 ನಿಮಿಷ ಬೇಯಿಸಬೇಕು. 5 ನಿಮಿಷ ಆದ ತಕ್ಷಣ ಮತ್ತೆ ಅದನ್ನು ಮಗುಚ್ಕೊಂಡು ಬೇಕಿದ್ದರೆ ಒಂದು ಸ್ವಲ್ಪ ನೀರನ್ನು ಚುಂಬಿಸ್ಕೊಳ್ಬೋದು. ನೀರನ್ನು ತುಂಬ ಕಡಿಮೆ ಹಾಕಿದರೆ ಸಾಕಿದಕ್ಕೆ. ಬೇಕಾದರೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಮುಚ್ಚಿಟ್ಟು ಬೇಯಲಿಕ್ಕೆ ಬಿಡಬೇಕು. ಇದನ್ನು ಬರೀದೆ ಮುಕ್ಕಾಲಂಶ ಬೇಯಿಸಿದರೆ ಸಾಕಾಗುತ್ತೆ. ಹಸಿ ವಾಸನೆ ಹೋಗಿ ಸ್ವಲ್ಪ ಮೆದುವಾಗಿ ಕಚ್ಚಿದರೆ ಅದರ ಕುರುಕುರು ಅನ್ನುವ ಶಬ್ದ ಬರುವ ರೀತಿಯಲ್ಲಿ ತುಂಬ ರುಚಿಯಾದ, ಆರೋಗ್ಯಕ್ಕೂ ಒಳ್ಳೆಯದಾದ, ಲೈಟ್ ಉಪ್ಪು ಮತ್ತು ಲೈಟ್ ಖಾರ ಇರುವಂತಹ ಕ್ರಂಚಿ Haricot beans ರೆಡಿಯಾಗುತ್ತೆ. Thank you.